ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಬಂಧುಗಳೇ, ಲೋಕಸಭಾ ಚುನಾವಣೆಯ ಫಲಿತಾಂಶವನ್ನ ನೀವೆಲ್ಲ ನೋಡಿದ್ರಿ. ಯಾವ ಪಕ್ಷಗಳಿಗೂ ಸ್ಪಷ್ಟವಾದ ಬಹುಮತ ಬರಲೇ ಇಲ್ಲ. ಮೊದಲ ಬಾರಿಗೆ ಎಕ್ಸಿಟ್ ಪೋಲ್ನ ಸಮೀಕ್ಷೆ ತಪ್ಪಾಗಿದೆ ಅಂದುಕೊಂಡ್ರು ಸಮೀಕ್ಷೆ ಬಹುತೇಕ ಸರಿಯಾಗಿದೆ. ಪೂರ್ಣ ಬಹುಮತ ಬರದೇ ಇದ್ರೂ bjp ದೇಶದ ಅತಿದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದೆ. ಇದು ಬಿಜೆಪಿಯ ಸೋಲಲ್ಲ, ಅದು ಕುಸಿತ. ಅತಿದೊಡ್ಡ ಪಕ್ಷವಾದ bjp ಎಡವಿದ್ದೆಲ್ಲಿ? ಮುನ್ನೂರು ಪ್ಲಸ್ ಸೀಟುಗಳನ್ನ ಗೆಲ್ಲಬಹುದಾದ bjp ಇನ್ನೂರ ನಲವತ್ತಕ್ಕೆ ಕುಸಿದಿದ್ದೇಕೆ? ಬಿಜೆಪಿಯ ಜನಪ್ರಿಯತೆ ಕಡಿಮೆಯಾಗಲು ಮಾಡಿದ ತಪ್ಪುಗಳೇನು ಅನ್ನೋ ರೋಚಕ ಸಂಗತಿಗಳನ್ನ ನಾವಿಲ್ಲಿ ತಿಳ್ಕೊಂಬರೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಹಾಗೆ ಬೆಲ್ ಬಾರಿಸಿ ಲೈಕ್ ಕೊಡೋದನ್ನ ಮರಿಬೇಡಿ. ಈ ಬಾರಿ ಲೋಕಸಭೆಯಲ್ಲಿ ಬಿಜೆಪಿಯನ್ನ ಮಣಿಸಲಿಕ್ಕಾಗಿ I N D A ಒಕ್ಕೂಟ ಶತಾಯ ಗತಾಯ ಪ್ರಯತ್ನ ಮಾಡಿತ್ತು. ವಿಫಲವಾದ ಯೋಜನೆಗಳನ್ನ ಹೈಲೈಟ್ ಮಾಡಿ ಪ್ರಚಾರ ಮಾಡಿತ್ತು. ಅವುಗಳನ್ನ ನೋಡೋದಾದ್ರೆ ಭಾರತದಲ್ಲಿ ಅತಿ ಹೆಚ್ಚಾಗಿ ಕಾಡ್ತಾ ಇರೋ ನಿರುದ್ಯೋಗ ಸಮಸ್ಯೆ, ಬೆಲೆ ಏರಿಕೆ, ರೈತರ ವಿಚಾರದಲ್ಲಿ ಕಡಿಮೆ ಗಮನ, ಇವುಗಳನ್ನು ವಿರೋಧ ಪಕ್ಷಗಳು ಜನರಿಗೆ ತಲುಪೋ ಕೆಲಸ ಮಾಡಿದ್ವು. ಭಾರತ ಜಾಗತಿಕ ಮಟ್ಟದಲ್ಲಿ ಆರ್ಥಿಕತೆಯ ದೊಡ್ಡ ರಾಷ್ಟ್ರವಾದರೂ ಬೆಲೆ ಏರಿಕೆಯ ವಿಚಾರದಲ್ಲಿ ಸ್ವಲ್ಪ ಕುಸಿತವನ್ನ ಕಂಡಿತ್ತು. ಒಂದು ವೇಳೆ ವಿರೋಧ ಪಕ್ಷಗಳು ಅಧಿಕಾರಕ್ಕೆ ಬಂದರೂ ಬೆಲೆ ಏರಿಕೆಯನ್ನ ತಡೆಯುವುದರಲ್ಲಿ ವಿಫಲವಾದೇ ಆಗುತ್ತಿದ್ದವು. ಕಾರಣ ಹೆಚ್ಚುತ್ತಿರುವ ಕಾಂಪಿಟೇಷನ್ನ ಜಗತ್ತು ಇದು. ಉತ್ತರ ಪ್ರದೇಶದಲ್ಲಿ ಅಧಿಕ ಸೀಟುಗಳು ಬರಬೇಕಿತ್ತು. ಆದರೆ ಬಿಜೆಪಿಯಲ್ಲಿನ ಆಂತರಿಕ ರಾಜಕೀಯ ಸಮೀಕ್ಷೆಯನ್ನೇ ಉಲ್ಟಾ ಮಾಡಿತ್ತು. ಎಕ್ಸಿಟ್ ಪೋಲ್ನ ಫಲಿತಾಂಶ ಸರಿಯಾಗಿಯೇ ಇತ್ತು. ಆದರೆ ಸೀಟಿನ ಹಂಚಿಕೆಯಲ್ಲಿ ಕೇಂದ್ರದ ನಾಯಕರು ಎಡವಿದ್ರು. yogi adityanath ಕಳುಹಿಸಿದ ಅಭ್ಯರ್ಥಿಗಳ ಪಟ್ಟಿಯನ್ನ ಬದಲಾಯಿಸಲಾಗಿತ್ತು. ಯಾಕಂದ್ರೆ ಯೋಗಿಯ ಜನಪ್ರಿಯತೆಯನ್ನ, ವರ್ಚಸ್ಸನ್ನ ಇಳಿಸಲು ಕೆಲ ನಾಯಕರು ಮಾಡಿದ ಸಂಚು ಇದಾಗಿತ್ತು. ಯೋಗಿ ಮುಂದಿನ ಪ್ರಧಾನಿ ಎಂಬ ಜನಪ್ರಿಯತೆ ಬಿಜೆಪಿಯ ಕೆಲ ನಾಯಕರಿಗೆ ಅಸಮಾಧಾನವನ್ನ ಉಂಟು ಮಾಡಿತ್ತು. ಯಾಕಂದ್ರೆ yogi adityanath ನೇರವಾದಿ ವ್ಯಕ್ತಿತ್ವ, ಅದು ಕೆಲ ನಾಯಕರಿಗೆ ಭಯವನ್ನುಂಟು ಮಾಡಿತ್ತು. ಕರ್ನಾಟಕದಲ್ಲೂ ಇದೇ ರಾಜಕೀಯ ಮಾಡಲಾಗಿತ್ತು. ಘಟಾನುಘಟಿ ನಾಯಕರಿಗೆ ಸೀಟನ್ನು ತಪ್ಪಿಸಿ ಹೊಸಬರಿಗೆ ಕೊಟ್ಟಿದ್ದು ಕೂಡ ಬಿಜೆಪಿಯ ಕುಸಿತಕ್ಕೆ ಕಾರಣವಾಗಿದೆ. ಪ್ರತಾಪ್ ಸಿಂಹರಂಥ ಕೆಲಸಗಾರರನ್ನ ಟಿಕೆಟ್ನಿಂದ ತಪ್ಪಿಸಿದ್ದು, ಹಾಗೆ ಅನಂತಕುಮಾರ್ ಹೆಗಡೆ, ಸದಾನಂದಗೌಡ, ಕರಡಿ ಸಂಗಣ್ಣ ಇನ್ನಿತರ ಅಭ್ಯರ್ಥಿಗಳ ಬದಲು ಹೊಸಬರಿಗೆ ನೀಡಿದ್ದು ಕೂಡ ಬಿಜೆಪಿಗೆ ದೊಡ್ಡ ಹೊಡೆತ ಎನ್ನಬಹುದು. ಏನೇ ಮೋದಿ ಅಲೆ ಇದ್ದರೂ ಅಭ್ಯರ್ಥಿಗಳ ವಿಷಯ ಬಂದಾಗ ಪ್ರಭಾವಿ ನಾಯಕರನ್ನ ಚುನಾಯಿಸುವುದು ಕೂಡ ಇಲ್ಲಿ ರಾಜಕೀಯ ಅನ್ನಬಹುದು. ಅಂತಹ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡದಿರುವುದು ಕೂಡ ಬಿಜೆಪಿಯ ಕುಸಿತಕ್ಕೆ ಕಾರಣವಾಗಿರಬಹುದು. ಆದರೂ ಕೂಡ ಹತ್ತು ವರ್ಷಗಳ ನಂತರ ಮತ್ತೆ ಹೆಚ್ಚಿನ ಸೀಟುಗಳನ್ನ ಗೆಲ್ಲಿಸಿಕೊಂಡ bjp ಕುಸಿದಿರಬಹುದು, ಆದರೆ ಸೋತಿಲ್ಲ ಎನ್ನಬಹುದು. ಉತ್ತರ ಪ್ರದೇಶದಲ್ಲಿ ಮಾಮೂಲಿ ಸೀಟುಗಳನ್ನ ಗೆದ್ದಿದ್ದರೂ ಈಗ bjp ಸ್ವತಂತ್ರವಾಗಿ ಮುನ್ನೂರರ ಗಡಿ ದಾಟುತ್ತಿತ್ತು. ತಳಕಚ್ಚುತ್ತಿದ್ದ ಕಾಂಗ್ರೆಸ್ ಪುಟಿದೇಳಿದ್ದು ಕೈ ಹಿಡಿದ ಗ್ಯಾರಂಟಿ ಭಾಗ್ಯಗಳು. ಹೌದು, ಪುರುಷರಿಗಿಂತ ಮಹಿಳೆಯರಿಗೆ ಹೆಚ್ಚಿನ ಆದ್ಯತೆ ಕೊಟ್ಟು ಹಲವು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ದು ಕೂಡ ತೊಂಬತ್ತೊಂಬತ್ತು ಸೀಟುಗಳನ್ನ ಗೆಲ್ಲಲು ಕಾರಣ. ಮುಕ್ಕಾಲು ಭಾಗ ಮಹಿಳೆಯರು ಕಾಂಗ್ರೆಸ್ನ ಕೈ ಹಿಡಿದಿದ್ದಾರೆ ಅನ್ನೋದು ಕೂಡ ಇಲ್ಲಿ ನಿಜವಾಗಿದೆ. ಕಾಂಗ್ರೆಸ್ನ ಗ್ಯಾರಂಟಿಗಳು ಕೂಡ ಕರ್ನಾಟಕದಲ್ಲಿ ಅಷ್ಟು ಹೇರಳವಾಗಿ ಕೆಲಸ ಮಾಡಿಲ್ಲ. ಯಡಿಯೂರಪ್ಪನ ಅವಧಿಯಲ್ಲೇ ಇಪ್ಪತ್ತೈದು ಸೀಟುಗಳನ್ನು ಗೆದ್ದ ಕರ್ನಾಟಕದ bjp ಈಗ ಹದಿನೇಳಕ್ಕೆ ಬಂದು ನಿಂತಿದೆ. ಇಲ್ಲಿ ಪ್ರಬಲ ನಾಯಕರಾದ ಯಡಿಯೂರಪ್ಪನವರನ್ನ ಕೇಂದ್ರ ಕಡೆಗಣಿಸಿದ್ದಕ್ಕಾಗಿ ಈ ಕುಸಿತವಾಗಿದೆ ಅನ್ನೋದು ಕೂಡ ಚರ್ಚೆಯಾಗುತ್ತಿದೆ. ಕೆಲವು ರಾಜ್ಯಗಳ bjp ಸರ್ಕಾರಗಳ ಕಳಪೆ ಆಡಳಿತವೂ ಒಂದು ಲೋಕಸಭೆಯಲ್ಲಿ ಅತಿದೊಡ್ಡ ಹೊಡೆತವನ್ನ ಕೊಡ್ತಾ ಅನ್ನೋದು ಕೂಡ ಚರ್ಚೆಯಾಗ್ತಿದೆ. ಅದೇನೇ ಆದರೂ ಅತಿ ದೊಡ್ಡ ಪಕ್ಷವಾದ bjp ಲೋಕಸಭಾ ಚುನಾವಣೆಯಲ್ಲಿ ಒಮ್ಮೆಲೆ ಕುಸಿತವನ್ನ ಕಂಡಿದ್ದು ಆಶ್ಚರ್ಯಕರವಾದರೂ ಎರಡು ಅವಧಿಯ ನಂತರ ಮತ್ತೆ ಎನ್ ಡಿ ಎ ಒಕ್ಕೂಟ ಅಧಿಕಾರಕ್ಕೆ ಮರಳಿ ಬಂದಿರುವುದು ಆಶ್ಚರ್ಯವಾಗಿದೆ. ಮುಂದಿನ ಅವಧಿಯಲ್ಲೇ bjp ತನ್ನ ತಪ್ಪನ್ನ ತಿದ್ದುಕೊಳ್ಳುತ್ತಾ ಈ ಅವಧಿಯಲ್ಲಿ ಏನೇನು ಗಟ್ಟಿ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತದೆ ಅನ್ನೋದನ್ನ ಕಾದು ನೋಡಬೇಕು. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.